ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಒಂದು ಸುದ್ದಿ, ಬಹಳ ಅಹಿತಕರವಾದಂತಹ ಸುದ್ದಿಯೊಂದು ಬರ್ತಾ ಇದೆ. ಹರಿಯಾಣದಿಂದ ಬರ್ತಿದೆ. ಹರಿಯಾಣದ ಭಿವಾನಿ ಅನ್ನುವಂತಹ ಜಿಲ್ಲೆಯಿಂದ ಧಾನಿಮಾಹು ವಿಲೇಜ್ ಅನ್ನುವಂತಹ ಗ್ರಾಮದಿಂದ, ಧಾನಿಮಾಹು ಅನ್ನುವಂತಹ ಗ್ರಾಮದಿಂದ ಬರ್ತಾ ಇದೆ. ಏನು ಅಂದರೆ, ಎರಡು ಮುಸ್ಲಿಂ ಮನೆಗಳನ್ನು, ಮುಸ್ಲಿಂ ಕುಟುಂಬಗಳಿರುವಂತಹ ಮನೆಗಳನ್ನು ಸುಟ್ಟು ಹಾಕಿದ್ದಾರೆ. ಊರಿನ ಜನ, ಗ್ರಾಮಸ್ಥರೆಲ್ಲ ಸೇರಿಕೊಂಡು ಸುಟ್ಟು ಹಾಕಿದ್ದಾರೆ. ಕಾರಣ love jihad. ಮುಸ್ಲಿಂ ಹುಡುಗ ಹಿಂದೂ ಹುಡುಗಿ ಪ್ರೀತಿಸಿದ್ರಂತೆ, ಅವರಿಬ್ಬರು ಎಸ್ಕೇಪ್ ಆಗಿದ್ದಾರೆ. ಆದರೆ ಅಲ್ಲಿ ಪಂಚಾಯತಿ ಮಾಡಿರುವಂತಹ ದೊಡ್ಡ ಮನುಷ್ಯರೆಲ್ಲರೂ ಸಹ ಇದು ಲವ್ ಜಿಹಾದು, ಇದಕ್ಕೆ ಆ ಮುಸ್ಲಿಂ ಕುಟುಂಬಗಳೇ ಹೊಣೆ, ಆ ಕುಟುಂಬಗಳ ಮೇಲೆ ಕ್ರಮ ಆಗಬೇಕು, ಆಕ್ರೋಶ ಆಗಬೇಕು ಅನ್ನೋ ರೀತಿಯಲ್ಲಿ ಏನೋ ಮಾಡಿದರೆ, ಪಂಚಾಯತಿ ಮುಗಿದ ತಕ್ಷಣವೇ ಗುಂಪು ಗುಂಪಾಗಿ ಮನೆಗಳಿಗೆ ನುಗ್ಗಿ ಮನೆಗಳಿಂದ ಎಲ್ಲ ವಸ್ತುಗಳನ್ನು ಹೊರಗಾಕಿ, ಆ ಮನೆಯವ್ರನ್ನೂ ಹೊರಗಾಕಿ ಮನೆಗಳಿಗೆ ಬೆಂಕಿ ಇಟ್ಟಿದ್ದಾರೆ. ಇದೊಂದು ದೊಡ್ಡ ರೋಗ ನಮ್ಮ ದೇಶದಲ್ಲಿ. love jihad ಅನ್ನೋದ್ರ ಬಗ್ಗೆ ಯಾವುದೇ ಅಧಿಕೃತವಾದಂತಹ ನಮ್ಮ ನಿಲುವಿಲ್ಲ, ಆ ರೀತಿ ಇಲ್ಲವೇ ಇಲ್ಲ ಅಂತ ಕೇಂದ್ರ ಸರ್ಕಾರ, BJP ನೇತೃತ್ವದ ಕೇಂದ್ರ ಸರ್ಕಾರನೇ ಕೋರ್ಟಲ್ಲಿ ಅಫಿಡವಿಟ್ಗಳನ್ನು ಹಾಕತ್ತೆ. ಕೋರ್ಟುಗಳು ಹೇಳುತ್ತೆ love jihad ಅನ್ನುವಂಥದ್ದು ಯಾವುದೂ ಇಲ್ಲ ಅಂತ. ಸರ್ಕಾರ ಹೇಳುತ್ತೆ love jihad ಅನ್ನುವಂಥದ್ದು ಯಾವುದೂ ಇಲ್ಲ ಅಂತ. ಆದರೆ ಒಂದಷ್ಟು ಮತಾಂಧರು, ಧರ್ಮಾಂಧರು ಮುಸ್ಲಿಮರ ವಿರುದ್ಧ ಒಂದು ಅಸ್ತ್ರವಾಗಿ ಅದನ್ನು ಬಳಸ್ಕೊಂಡು ಬರ್ತಿದ್ದಾರೆ. ಇಂಥ ಘಟನೆಗಳು ನಡೆದಾಗ, ಪ್ರೀತಿ ಪ್ರೇಮ ಅಂತ ಬಂದಾಗ, ಅದು ಮುಸ್ಲಿಂ ಹುಡುಗ ಆಗಿದ್ರೆ ಇಂತಹ ಕತೆಗಳನ್ನೆಲ್ಲ ಶುರು ಮಾಡ್ಕೊಳ್ತಾರೆ. ಆದರೆ ಪುತ್ತೂರಲ್ಲಿ ನಂಬಿಸಿ, ಪ್ರೀತಿಸಿ, ಹೊಟ್ಟೆ ಬರೆಸಿ, ಮಗು ಆದ ಮೇಲೆ ನಾನು ಮದುವೆ ಆಗಲ್ಲ ಅಂತ ಹಠ ಹಿಡಿದು ಊರೂರು ಸುತ್ತಕೊಂಡು ಪೊಲೀಸರಿಗೆ ಚಳ್ಳೆಯನ್ನು ತಿನ್ಸ್ಕೊಂಡಿದ್ರು ಸಹ ಇವರಿಗೆ ಆಕ್ರೋಶ ಬರೋದಿಲ್ಲ. ಆ ಮನೆ ಮುಂದೆ ಏನು ಪ್ರತಿಭಟನೆಗಳು ಸಹ ನಡೆಯೋದಿಲ್ಲ, ಬುಲ್ಡೋಸರ್ ಹೋಗಲ್ಲ, ಏನೂ ಆಗಲ್ಲ. ಯಾಕಂದರೆ ಅವನು ಹಿಂದೂ, ಹಿಂದೂ ಮಾತ್ರ ಅಲ್ಲ, ಬ್ರಾಹ್ಮಣ ಹುಡುಗ, ಕೃಷ್ಣ ರಾವ್ ಬೇರೆ, ಶ್ರೀಕೃಷ್ಣ ರಾವ್ ಅವನ ಹೆಸರು. ಅವನ ತಂದೆ ಬರೀ ಹಿಂದೂ ಬ್ರಾಹ್ಮಣ ಅಂದ್ರೇನೆ ಕಷ್ಟ ಮುಟ್ಟೋದು, ಇನ್ನು ಅವನ ತಂದೆ BJP ನಾಯಕ, ಮುಗೀತಲ್ಲ ಕತೆ. ಅದೇ ಮುಸ್ಲಿಂ ಆಗಿದ್ದಿದ್ರೆ ಈ ರೀತಿನೇ ಆಗಿರಬಹುದೇನೋ. ಹರಿಯಾಣದ ಭಿವಾನಿ ಅನ್ನುವಂಥದ್ದಲ್ಲಿ ಧನಿಮಾಹು ಅನ್ನುವಂತಹ ಗ್ರಾಮದಲ್ಲಿ ನಡೆದಿರುವಂತಹ ಕ್ರೌರ್ಯ ಇದು. ಅವನು ಪ್ರೀತಿಸಿದ್ರೆ, ಇಬ್ಬರು ಪ್ರೀತಿಸಿದ್ರೆ ಯಾವ ಅಪ್ಪನೇನು ಯಾರ ಅಪ್ಪನಿಗೂ ಇಲ್ಲ ಅದು ಹಕ್ಕು ಅವರನ್ನು ದೂರ ಮಾಡೋದಕ್ಕೆ. ಅವರಿಬ್ಬರು ಒಪ್ಕೊಂಡಿದ್ರೆ. ಅವನು ಅದೇ ರೀತಿಯಾಗಿ ಆ ಹುಡುಗಿಯನ್ನ ಮೋಸದಿಂದ ಅಥವಾ ಬಲವಂತವಾಗಿ ಎತ್ತಕೊಂಡೋಗಿದ್ರೆ, ಆಗಲೂ ಸಹ ಕಾನೂನು ಅವನ ಮೇಲೆ ಕ್ರಮ ಕೈಗೊಳ್ಳಬೇಕು. ಇಡೀ ಕುಟುಂಬನ ಬೀದಿಗೆ ತರ್ತೀನಿ ಅಂದರೆ ಏನರ್ಥ? ಇಡೀ ಕುಟುಂಬನ ಬೀದಿಗೆ ತರ್ತೀನಿ ಅಂದರೆ ಆ ಲೆಕ್ಕದಲ್ಲಿ ನೋಡೋದಾದರೆ ದಲಿತರು ಶತಶತಮಾನಗಳಿಂದ ಮೇಲ್ಜಾತಿ ಅಂತ ಕರೆಸ್ಕೊಳ್ಳುವ ಕೀಳು ಮನಸ್ಥಿತಿಯ ಜನರಿಂದ ಏನೆಲ್ಲ ಕ್ರೌರ್ಯ ಅನುಭವಿಸಿದ್ದಾರೆ, ಎಷ್ಟು ಅತ್ಯಾಚಾರಗಳನ್ನು, ಅನಾಚಾರಗಳನ್ನು, ಅವಮಾನಗಳನ್ನು, ದೌರ್ಜನ್ಯಗಳನ್ನು, ಹಿಂಸೆಯನ್ನು ಅನುಭವಿಸಿದ್ದಾರೆ. ಅವರು ಇಡೀ ಸಮುದಾಯಗಳ ಮೇಲೆ ಎಷ್ಟು ದ್ವೇಷ ತೀರಿಸ್ಕೋಬೇಕು. ಇದೆಲ್ಲ ನ್ಯಾಯನ? ನ್ಯಾಯಬದ್ಧವಾದ ಇದು ಇಲ್ಲ. ಆದರೆ BJP ಸರ್ಕಾರ ಹರಿಯಾಣದಲ್ಲಿ BJPದೇ ನಡೆಯೋದು, ಪೊಲೀಸರು ಅದೇ ಥರ ಇರ್ತಾರೆ. ಎಲ್ಲ ಆದಮೇಲೆ ಮುಕ್ಕಾಲು ಭಾಗ ಸುಟ್ಟ ಮೇಲೆ ಪೊಲೀಸರು ಬಂದಿದ್ದಾರಂತೆ. ಆ ಪೊಲೀಸರು ಇಲ್ಲಿಯವರೆಗೆ ಯಾವುದೇ ಹೇಳಿಕೆ ಕೊಟ್ಟಿಲ್ಲ. ನಿನ್ನೆ ನಡೆದಿರೋದು ಈ ಘಟನೆ. ಈ ಕುಟುಂಬಗಳು ಹೋಗಿ ಕಂಪ್ಲೇಂಟ್ ಕೊಟ್ಟಂತಹ ಮಾಹಿತಿ ಇಲ್ಲ. ಪಾಪ ಅವರು ಹೆದರ್ಕೊಂಡಿರ್ತಾರೆ, ಅವರು ಜೀವನ ನಡೆಸ್ಬೇಕು, ಊರು ಬಿಟ್ಟು ಹೋಗೋಕ್ಕಾಗಲ್ಲ. ಅವ್ರದ್ದೇನೋ ಆಸ್ತಿಗಳಿರ್ಬೋದು, ಹೊಲ ನೆಲ ಜಲ ಏನೇನೋ ಇರ್ಬೋದಲ್ಲ ಊರಲ್ಲಿ, ಎಲ್ಲವನ್ನ ಪಣಕ್ಕಿಡೋಕ್ಕಾಗಲ್ವಲ್ಲ ದೂರು ಕೊಟ್ಟು. ಅವರು ಪಾಪ ಹೆದರಿಕೆಯಲ್ಲಿ ಬದುಕ್ತಿರ್ಬೋದು. ಇದು ನಮ್ಮ ದೇಶದಲ್ಲಿ ನಡೀತಾ ಇರುವಂತಹ ಇನ್ನೊಂದು ರೀತಿಯ ಏನಂತಾರೆ ಅಚ್ಚೇ ದಿನ್, ಇನ್ನೊಂದು ರೀತಿಯ ಅಚ್ಚೇ ದಿನ್. ನೋಡೋಣ ಈ ಪ್ರಕರಣದಲ್ಲಿ ಏನೆಲ್ಲ ಹೊರಗಡೆ ಬರುತ್ತೆ. ಸದ್ಯಕ್ಕೆ ಇದೊಂದು ರೀತಿ ತಕ್ಷಣಕ್ಕೆ ಬಂದಿರೋ ಸುದ್ದಿ ಥರನೇ ನಿನ್ನೆ ರಾತ್ರಿ ಬಂದಿದ್ದು, ಹೆಚ್ಚಿನ ಮಾಹಿತಿ ಒದಗಿ ಬಂದಿಲ್ಲ. ಈ ವಿಡಿಯೋ ಕೂಡ ಯಾರೋ ಒಬ್ಬರು ಟ್ವಿಟ್ಟರಲ್ಲಿ ಅಪ್ಲೋಡ್ ಮಾಡಿರುವಂತಹದ್ದು, ನೀವು ನೋಡ್ತಾ ಇರೋ ವಿಡಿಯೋ, ಅದರ ಬಗ್ಗೆಯೂ ಸಹ ತನಿಖೆ ಆಗಬೇಕಾಗಿದೆ. ಪೊಲೀಸರಿಂದ ಅಧಿಕೃತ ಮಾಹಿತಿ ಬರಲಿ, ಆ ನಂತರ ಅದರ ಬಗ್ಗೆ ಹೇಳಲು ಅರ್ಹ ಇರುವಂತಹ ವಿಚಾರಗಳಿದ್ದರೆ, ಇದನ್ನು ಮೀರಿ ಇವತ್ತು ಹೇಳಿದ್ದಕ್ಕಿಂತ ಹೆಚ್ಚಿಗೆ ವಿಚಾರಗಳಿದ್ದರೆ ಖಂಡಿತ ನಿಮಗೆ ನಾಳೆ ಮತ್ತೆ ವಿಡಿಯೋ ಮಾಡಿ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ಇಂತಹದ್ದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.